ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಸ್ವಾತಂತ್ರ್ಯ ಪೂರ್ವ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಮಹನೀಯರು ಹೋರಾಟ ಮಾಡುತ್ತಿರುವಂಥ ಒಂದು ಕಾಲಘಟ್ಟ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು. ಆಗ ಬೆಳಗಾವಿಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ಸಿನ ಮೂವತ್ತೊಂಬತ್ತನೇ ಅಧಿವೇಶನಕ್ಕೆ ಮಹಾತ್ಮ ಗಾಂಧೀಜಿಯವರು ಆಗಮಿಸಿದ್ದರು. ಆ ಅಧಿವೇಶನದ ಆರಂಭದಲ್ಲಿ ಹತ್ತು ವರ್ಷದ ಬಾಲಕಿಯೊಬ್ಬಳು ತನ್ನ ಸಂಗಡಿಗರೊಂದಿಗೆ ಸ್ವಾಗತ ಗೀತೆಯನ್ನು ಹಾಡುತ್ತಾಳೆ. ಆ ಬಾಲಕಿ ಮುಂದೆ ಕರ್ನಾಟಕ ಹಾಗೂ ಇಡೀ ಭಾರತದಲ್ಲೇ ಪ್ರಸಿದ್ಧಿಯಾದ ಗಾನಕೋಗಿಲೆ ಗಂಗೂಬಾಯಿ ಹಾನಗಲ್. ಅವರು ಹಾಡಿದ್ದು ಇನ್ನೂ ಯಾರೂ ಕೇಳಿರದ ಹೊಸಗೀತೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಆ ಗೀತೆಯನ್ನು ರಚಿಸಿದವರು ಹುಯಿಲ್ಗೋಳ್ ನಾರಾಯಣ ರಾಯರು. ಅಧಿವೇಶನದಲ್ಲಿ ಮಿಂಚಿನ ಸಂಚಾರ, ಎಲ್ಲರಿಂದಲೂ ಮೆಚ್ಚುಗೆ. ಕನ್ನಡಿಗರ ಮನೆ ಮನದಲ್ಲಿ ಉದಯವಾಯಿತು ಚೆಲುವ ಕನ್ನಡ ನಾಡು ಎನ್ನುವ ಹಾಡು. ಏಕೀಕರಣದ ಮಂತ್ರವಾಯಿತು. ಅಂತಹ ಒಂದು ಏಕೀಕರಣ ಮಂತ್ರವಾದಂಥ ಹಾಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಈ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತಾರಕ್ಕೆ ನೂರ ಒಂದು ವರ್ಷ. ಆ ನೂರ ಒಂದು ವರ್ಷಗಳ ಹಿಂದೆ ರಚಿತವಾದ ಒಂದು ನಾಡು ನುಡಿಯನ್ನು ಪ್ರತಿಯೊಬ್ಬರ ಮನಸ್ಸಿನ ಅಂತರಾಳದಲ್ಲಿ ಕನ್ನಡದ ಪ್ರೀತಿಯನ್ನು ಹಚ್ಚಿದ ಗೀತೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಆ ಗೀತೆಯನ್ನು ಇಂದಿಗೆ ಎಪ್ಪತ್ತು ವರ್ಷದ ಹಿಂದೆ, ಅಂದರೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು ಅಂದು ಬೆಂಗಳೂರು ಸೆಂಟ್ರಲ್ ಕಾಲೇಜ್ ಮೈದಾನದಲ್ಲಿ ನೂತನ ವಿಶಾಲ ಮೈಸೂರು ರಾಜ್ಯದ, ಅಂದರೆ ಏಕೀಕೃತ ರಾಜ್ಯದ ಉದ್ಘಾಟನೆಯ ಸಂದರ್ಭದಲ್ಲಿ ಹಾಡಿದವರು ಕನ್ನಡದ ಕೋಗಿಲೆ, ಮಹಾನ್ ಗಾಯಕ ಪಿ ಕಾಳಿಂಗರಾಯರು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲು ಹೀನ ನಿಧಿಯು ಸದಭಿಮಾನದ ಗೂಡು. ರಾಜ ನರಿಪು ಪರಶುರಾಮನಮ್ಮನ ನಾಡು, ಆ ಜಲಧಿಯನ್ನೇ ಜಿಗಿದ ಹನುಮನುದಿಸಿದ ನಾಡು. ಓಜಿಯಂ ಮೆರೆದರಸುಗಳ ಸಾಹಸದ ಗೂಡು, ತೇಜವನು ನಮಗೀವ ವೀರವೃಂದದ ಬೀಡು. ಲೆಕ್ಕಿಗ ಮಿತಾಕ್ಷರರು ಬೆಳೆದು ಮೆರೆದಿಹ ನಾಡು, ಜಕ್ಕಣ್ಣನ ಶಿಲ್ಪಕಲೆಯಚ್ಚರಿಯ ಕರುಗೋಡು. ಚೊಕ್ಕ ಮತಗಳ ಸಾರಿದವರಿಗಿದು ನೆಲೆಬೀಡು, ಬೊಕ್ಕಸದ ಕಣಜವೈ ವಿದ್ವತ್ಗಳ ಕಾಡು. ಪಾವಣೆಯದ ಕೃಷ್ಣೆ ಭೀಮೆಯರ ತಾಯ್ನಾಡು, ಕಾವೇರಿ ಗೋದೆಯರು ಮೈದೊಳೆವ ನಲುನಾಡು. ಆವಗಂ ಸ್ಫೂರ್ತಿಸುವ ಕಬ್ಬಿಗರ ನೆಡೆಮಾಡು, ಕಾವ್ಯ ಗದುಗಿನ ವೀರನಾರಾಯಣನ ಬೀಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹೀನ ನಿಧಿಯು ಸದಭಿಮಾನದ ಗೂಡು. ಎಂತಹ ಸಾಹಿತ್ಯ!
ಅದೆಂಥ ಅಭಿಮಾನದ ವಿದ್ವತ್ತಿನ ಮಹಾ ಕನ್ನಡದ ಕವಿತೆ. ಒಂದು ಬಾರಿ ಈ ಹಾಡನ್ನು ಕೇಳುತ್ತಿದ್ದರೆ ನಾವು ಯಾವುದೋ ಒಂದು ಕಲ್ಪನೆಯ ಲೋಕದಲ್ಲಿ ತೇಲುತ್ತಿರುವಂತೆ ಭಾಸವಾಗುತ್ತದೆ. ನಿಜ, ನಾವಿಂದು ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷದ ಆಚರಣೆಯ ಸಂದರ್ಭದಲ್ಲಿದ್ದೇವೆ. ನಮ್ಮ ಬಗ್ಗೆ, ನಮ್ಮ ಆ ಕಾಲದ ಬಗ್ಗೆ, ಪೂರ್ವಜರ ಬಗ್ಗೆ, ಕನ್ನಡದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ನನ್ನದೊಂದು ಸಣ್ಣ ಪ್ರಯತ್ನ. ಅದು ನಾನೊಬ್ಬ ಕನ್ನಡಿಗನಾಗಿ ಮಾಡಬೇಕಾದ ನನ್ನ ಕರ್ತವ್ಯ. ಕನ್ನಡದ ಕುಲದೇವಿ ಭುವನೇಶ್ವರಿಯ ಚರಿತ್ರೆಯನ್ನು, ಹಿನ್ನೆಲೆಯನ್ನು ಕನ್ನಡಿಗರ ಮುಂದಿಡುವ ಒಂದು ಪ್ರಯತ್ನ. ಕನ್ನಡ ತಾಯಿಯ ಪಾದಾರವಿಂದಗಳಿಗೆ ನಮಿಸುತ್ತಾ ನಮ್ಮ ಕನ್ನಡಮ್ಮನ ಮಕ್ಕಳಾಗಿ ತಾಯಿಯ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಭುವನೇಶ್ವರಿಯು ಹಿಂದೂ ಧರ್ಮದಲ್ಲಿನ ಹತ್ತು ಮಹಾ ದೇವತೆಗಳ ಪೈಕಿ ನಾಲ್ಕನೆಯ ದೇವಿ. ಆದಿ ಪರಾಶಕ್ತಿ ಅಥವಾ ಪಾರ್ವತಿ ಎಂದು ಪರಿಚಿತವಾಗಿದ್ದಾಳೆ. ಅಂದರೆ ಶಕ್ತಿಯ ಅತ್ಯಂತ ಮುಂಚಿನ ರೂಪಗಳಲ್ಲಿ ಭುವನೇಶ್ವರಿ ಪ್ರಮುಖಳು. ತ್ರಯಂಬಕನು ಶಿವನಾಗಿ ದೇವಿಯ ಸಂಗಾತಿಯಾಗಿದ್ದಾನೆ. ಭುವನೇಶ್ವರಿಯು ಕನ್ನಡ ನಾಡಿನ ಅಧಿದೇವತೆಯೂ ಆಗಿದ್ದಾಳೆ. ಭುವನೇಶ್ವರಿ ದೇವಿಯು ರಾಷ್ಟ್ರ ಅಥವಾ ರಾಜ್ಯಕ್ಕೆ ಗೌರವ ಸೂಚಿಸಲು ಮೂರ್ತಗೊಳಿಸಿದ ದೇವಿಯ ರೂಪವಲ್ಲ, ಇಡೀ ಪ್ರಪಂಚದ ಅಧಿನಾಯಕಿ ಎಂಬ ಅರ್ಥದಲ್ಲಿ ಆ ದೇವಿಯನ್ನು ಭುವನೇಶ್ವರಿ ಎನ್ನುತ್ತಾರೆ.
ಕನ್ನಡದ ಮೊದಲ ಅರಸರಾದ ಕದಂಬರು ಈ ದೇವಿಯನ್ನು ಆರಾಧಿಸಿದ್ದರು ಎಂಬುದಕ್ಕೆ ಭುವನಗಿರಿಯ ಭುವನೇಶ್ವರಿ ದೇವಿಯ ದೇವಾಲಯವೇ ಸಾಕ್ಷಿ. ಅದಕ್ಕಾಗಿಯೇ ದೇವಿಯನ್ನು ಕನ್ನಡದ ಕುಲದೇವಿಯೆಂದು ಗೌರವಿಸಲಾಗುತ್ತದೆ. ಕನ್ನಡದ ತಾಯಿ ಭುವನೇಶ್ವರಿ ಎಂಬುದು ಆದಿಶಕ್ತಿಯ ಒಂದು ರೂಪವನ್ನು ಕನ್ನಡಿಗರು ಸೇರಿ ತಮಗಾಗಿ ಸ್ವೀಕರಿಸಿಕೊಂಡಿದ್ದು ಈ ಪರಿಕಲ್ಪನೆಯ ಮೂಲವನ್ನು ವಿಜಯನಗರ ಸಾಮ್ರಾಜ್ಯದ ಹಿನ್ನೆಲೆಯಲ್ಲಿ ಕಾಣಬಹುದು. ಅದಕ್ಕೂ ಮುನ್ನವೇ ಅಲ್ಲಲ್ಲಿ ಭುವನೇಶ್ವರಿ ದೇವಿಯ ಶಕ್ತಿ ದೇವತೆಯ ಆರಾಧನೆ ನಡೆಯುತ್ತಿತ್ತು. ಆದರೆ ಭುವನೇಶ್ವರಿಯೇ ನಮ್ಮ ನಾಡದೇವಿ ಎಂಬ ಭಾವನೆ ಬರಬೇಕಾದರೆ ಮಹತ್ವದ ರಾಜಕೀಯ ಬದಲಾವಣೆ ಸಂಭವಿಸಬೇಕಾಯಿತು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಹುಮಕು, ಆಹುಮಕು, ಹುಮಕು, ಆಹುಮಕು, ಹುಮಕು, ಆಹುಮಕು, ಆ.